chintamani ನಗರದ ಎಪಿಎಂಸಿ ಟೊಮೆಟೊ ಮಾರ್ಕೆಟಲ್ಲಿನ ರೈತ ಭವನದಲ್ಲಿ ಭಾರತಿ ಕಿಸಾನ್ ಸಂಘದಿಂದ ಇತ್ತೀಚೆಗೆ ನಿಧನರಾಗಿರುವ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಮಾಜಿ ಗೌರವಾಧ್ಯಕ್ಷ ಅಟ್ಟೂರು ರಂಗನರಸಿಂಹಯ್ಯರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಕಿಸಾನ್ ಸಂಘದ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡು ರಂಗನರಸಿಂಹಯ್ಯರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಅಟ್ಟೂರು ಸೋಮಶೇಖರ್ ಹಾಗೂ ಜಿಲ್ಲಾ ಸಲಹಾ ಸಮಿತಿಗೆ ಕೇರಾಗುಟ್ಟಳ್ಳಿ RD Narasimhaiah, Kuruburu Muniyappa, Chengavarapalli Narayanaswamy, ಅಪ್ಪಾಜಿರೆಡ್ಡಿರವರನ್ನು ಆಯ್ಕೆ ಮಾಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಉಪಾಧ್ಯಕ್ಷ ನಾರಾಯಣ ರೆಡ್ಡಿ, ತಾಲೂಕು ಅಧ್ಯಕ್ಷ ಪೆರ್ಮಾಚನಹಳ್ಳಿ ಕೃಷ್ಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎನ್ ಕೊತ್ತೂರು ಆನಂದ, ಜಿಲ್ಲಾ ಸದಸ್ಯರಾದ ಶೆಟ್ಟಳ್ಳಿ ವೆಂಕಟರೆಡ್ಡಿ, ವೀರಪಲ್ಲಿ ರಾಮಪ್ಪ ನಾಯ್ಡು, ಜಿಲ್ಲಾ ಸದಸ್ಯ ರವಿ, ರಾಜು, ಕಿಸಾನ್ ಸಂಘದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಇವ್ರನ್ನ ಅಟ್ಟೂರು ನಮ್ಮ ರಂಗನಾಥ ಸ್ವಾಮಿ ಅವರು, ಅಟ್ಟೂರು ಸೋಮಶೇಖರ್ ಅಂತ ಹೇಳ್ಬಿಟ್ಟು ಇವ್ರನ್ನ ನಮ್ಮ ದಕ್ಷಿಣ ಪ್ರಾಂತೀಯ ಉಪಾಧ್ಯಕ್ಷ ನಾರಾಯಣ ರೆಡ್ಡಿ ಅಣ್ಣವರ ಸಮ್ಮುಖದಲ್ಲಿ ಇವತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ತರ ಮೂರು ಜನ ಸಲಹಾ ಸಮಿತಿಯವ್ರನ್ನ ಆಯ್ಕೆ ಮಾಡಿದ್ದೀವಿ.
ಈ ಕಡೆ ತಿರ್ಕೋಬೇಕು ಫೇಸ್.
ಜಿಲ್ಲಾ ಸಲಹಾ ಸಮಿತಿಯ ನರಸಿಂಹಯ್ಯ, ನಾರಾಯಣಸ್ವಾಮಿ ಮತ್ತು ಪುಣ್ಯಪ್ಪ, ಅಪ್ಪಾಜಿ ರೆಡ್ಡಿ ಅವ್ರನ್ನ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಸಮಿತಿ ಸಲಹಾ ಸಮಿತಿಯ ಕಾರ್ಯದರ್ಶಿಗಳಾಗಿ ಮಾಡ್ತಾ ಇದ್ದೀವಿ. ತಾಲೂಕು ಜಿಲ್ಲಾ ಸಮಿತಿ ಸದಸ್ಯರಾಗಿ ಮಾಡ್ತಾ ಇದ್ದೀವಿ.
ಸಲಹಾ ಸಮಿತಿ ಸದಸ್ಯರು.
ಒಂದು ಕುಂದಾಪುರದಲ್ಲಿ ನಮ್ಮ ಮನೆಯಲ್ಲಿ ಒಂಬತ್ತು ಜಿಲ್ಲೆ ಸೇರಿತ್ತು. ಅದರಲ್ಲಿ ಎಂಟು ಜಿಲ್ಲೆ ಬಂದಿತ್ತು, ಒಂದು ಜಿಲ್ಲೆ ತುಮಕೂರು ಇಲ್ಲಿ ಬರಲಿಲ್ಲ. ಇವತ್ತು ಕುಂದಾಪುರಕ್ಕೆ ಆ ಒಂದು ಜಿಲ್ಲೆಯನ್ನು ಇವತ್ತು ಬದಲಾಯಿಸಿದ್ದಾರೆ. 9ನೇ ತಾರೀಕು, 10ನೇ ತಾರೀಕು ಕುಂದಾಪುರದಲ್ಲಿ ಅಭ್ಯಾಸ ವರ್ಗ ಇದೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಒಂದು ವಾರ ಕಾಲ ಅಷ್ಟೇ ಅಲ್ಲ, ಹೋಗೋದು ಬರೋದು, ಅಲ್ಲಿ 8 ದಿವಸ ಇರೋದು, 3 ದಿವಸ ಮುಗಿಸ್ಕೊಂಡು ಹೋಗ್ಬೇಕು, ಹಿಂಗೆಲ್ಲ ಇರ್ತದೆ. ಈಗ ಅಷ್ಟರೊಳಗಡೆ ನಾವು ಒಂದು ಪಟ್ಟಿ ಮಾಡ್ಕೋಬೇಕು ಅಲ್ಲೇನೆ.
गो माता की, गो माता की, भगवान बलराम जी की, रंगनरसिंह स्वामी की।
गौ माता की, भगवान बलराम की, भारत माता की।
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, chintamani. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, PCOD, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.
ಬಗ್ಗೆ ಕೂಲಂಕುಷವಾಗಿ ಹೇಳಿದ್ರು. ಮತ್ತೆ ಸಂಘಟನೆಯಲ್ಲಿ ಯಾವ ತರ ಪಾಲ್ಗೊಳ್ಬೇಕು, ಸಂಘಟನೆಯನ್ನು ಯಾವ ತರ ಗಟ್ಟಿ ಮುಟ್ಟಿಯಾಗಿ ಕಟ್ಟಬೇಕಂತೇಳಿ, ಮತ್ತೆ ಯಾವ ತರ ರೈತರಿಗೆ ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ತನಕ ಯಾವ ತರ ರೈತ ಯಾವ ತರ ಬೆಳಿಬೇಕು, ಯಾವ ತರ ಏನೋ ಕುಲಕಸುಬುಗಳನ್ನು ಮಾಡ್ಬೇಕಂತೇಳಿ ಚೆನ್ನಾಗಿ ತಿಳಿಸ್ಕೊಟ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ chintamani taluk ಭಾರತೀಯ ಕಿಸಾನ್ ಸಂಘದ ಪರವಾಗಿ ಮತ್ತೊಮ್ಮೆ ಸಲ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ವಾನಪ್ರಸ್ಥಿ ಋಷಿಮಿತ್ರ ರಂಗನರಸಿಂಹಯ್ಯ ಅಂತ ಅವರ ಪೂರ್ಣ ಹೆಸರು. ಸುಮಾರು ಅವರು ದೀಕ್ಷೆ ತಗೊಂಡು ಒಂದು 4 ವರ್ಷ ಆಗಿತ್ತು. ಶಿವರಾತ್ರಿ ದಿವಸ ತಗೊಂಡು ದೀಕ್ಷೆನ. ಆರ್ಯ ಸಮಾಜ ಅಂತ ಬೆಂಗಳೂರು ಇದರಲ್ಲಿ ಆರ್ಯ ಸಮಾಜದ ಒಂದು ಸಂಘಟನೆ ಸ್ಥಾಪನೆ ಇದೆ ಅಲ್ಲಿ. ಅಲ್ಲಿ ಇವರು ಕಾರ್ಯದರ್ಶಿಗಳಾಗಿದ್ದರು ಮತ್ತು ಆಮೇಲೆ ಅಧ್ಯಕ್ಷರು ಸಹ ಆದರು. ಅವರು ಮೊನ್ನೆ ಒಂದು ಇತ್ತೀಚೆಗೆ ಒಂದು 14 ದಿನ ಆಯಿತು ಇವತ್ತಿಗೆ ಅವರು ತೀರ್ಕೊಂಡು. ಅವರು ನಮ್ಮನ್ನೆಲ್ಲರನ್ನೂ ಸಹ ಅಗಲಿ ಸ್ವರ್ಗಕ್ಕೆ ಸೇರ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಅವ್ರ ಕುಟುಂಬಸ್ಥರಿಗೆ ರಂಗನರಸಿಂಹಯ್ಯನವರ ಒಂದು ನಿಧನದಿಂದ ಆಗಿರ್ತಕ್ಕಂಥ ನಷ್ಟವನ್ನು ಭರಿಸುವಂಥ ಒಂದು ಶಕ್ತಿಯನ್ನು ಅವರ ಕುಟುಂಬಸ್ಥರಿಗೆ ನೀಡಲಿ ಅಂತ ನಮ್ಮೆಲ್ಲರೂ ನಮ್ಮ ಭಾರತೀಯ ಕಿಸಾನ್ ಸಂಘದ chintamani taluk ಘಟಕದ ಎಲ್ಲ ಸದಸ್ಯರು, ಎಲ್ಲ ಗ್ರಾಮದ ಗ್ರಾಮ ಸಮಿತಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಅವೆಲ್ಲರೂ ಸಹ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಸಹ ಅವ್ರಿಗೆ ಶಾಂತಿ ಆಗಲಿ ಅಂತ ನಾವು ಕೋರ್ತಾ ಇದ್ದೀವಿ. ಈ ದಿನ ಅವ್ರ ಬಗ್ಗೆ ಹೇಳಬೇಕಾದ್ರೆ ತುಂಬ ಇದೆ. ಅವರು ಈ ಸಂಘಟನೆಗೆ ಬಂದು ಸುಮಾರು ಒಂದು 20 ವರ್ಷ ಆಯಿತು. ಮೊದಲು ಅಧ್ಯಕ್ಷರಾಗಿದ್ದರು, ಮೊದಲು ನಾನು ಅಧ್ಯಕ್ಷ ಆಗಿದ್ದೆ, ನಂತರ ಅವರಾದರು. ಸುಮಾರು ಸೇವೆ ಸಲ್ಲಿಸಿದ್ದಾರೆ ಈ ತಾಲೂಕಿನಲ್ಲಿ. ರೈತರದ ಕಷ್ಟ ಕಾರ್ಪಣ್ಯಗಳು ಏನೇ ಇರಲಿ, ಅವ್ರಿಗೆ ಬೆಳಗ್ಗೆ 10 ಗಂಟೆಗೆ ಬಂದರೆ ಏನೇ ಕೆಲಸ ಆಗಲಿಲ್ಲ ಇದ್ರೂ ಕೂಡ ಸಾಯಂಕಾಲ 3 ಗಂಟೆ ಅವಧಿ ಇದ್ದರೆ ಸಾಯಂಕಾಲ ಬನ್ನಿ ಅಂತ ಹೇಳ್ತಾ ಇದ್ರು ಆಫೀಸ್ಗಳಲ್ಲಿ. ರಾತ್ರಿ 10 ಗಂಟೆ ಸಮಯದಲ್ಲಿ ಹೋಗಿರುವಂಥ ಸಂದರ್ಭಗಳಿದ್ದಾವೆ. ಅವ್ರು chintamaniಗೆ ಬಂದರೆ ನಾನು ಅವ್ರ ಜೊತೆಯಲ್ಲೇ ಇರ್ತಾ ಇದ್ದೆ. ರೈತರ ಸಮಸ್ಯೆಗಳು ಇಲ್ಲೇ ಇದ್ದೀವಿ ಸುಮಾರು ಜನ. ರೈತರ ಸಮಸ್ಯೆಗಳೇನಿದ್ರು ಕೂಡ ಸಹ ಅವರ ಗಮನಕ್ಕೆ ತರ್ತಾ ಇದ್ವಿ. ತಹಸೀಲ್ದಾರ್ ಹತ್ರ ಕೂತ್ಕೊಂಡು ಸಮಸ್ಯೆಗಳೆಲ್ಲ ಬಗೆಹರಿಸಿ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಹೇಳ್ತಾ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ಸಹ ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರು ನೀಡಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವಿದೇ ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಆವಾಗ ಸುಮಾರು ಕೆಲವೇ ಜನ ಸೇರ್ತಾ ಇದ್ವಿ. ಇವತ್ತಿನ ದಿವಸ ಇನ್ನೂ ಹೆಚ್ಚಿನ ಜನ ಸೇರುವಂಥ ವ್ಯವಸ್ಥೆ ಆಗಿದೆ. ಈ ಭಾರತಿ ಕಿಸಾನ್ ಸಂಘದಲ್ಲಿ ಏನೇ ಒಂದು ಸಮಸ್ಯೆ ಇರಲಿ ರೈತರದ್ದು, ಅವರ ಒಂದು ಸಮಸ್ಯೆಗೆ ಸ್ಪಂದಿಸಿ ನಾವೆಲ್ಲರೂ ಸಹ ಒಟ್ಟಿಗೆ ಹೋಗಿ ಯಾವುದೇ ಒಂದು ಆಫೀಸಲ್ಲಿರ್ಬೋದು, ರೈತರ ಸಮಸ್ಯೆ ಇದ್ದಾಗ ನಾವೆಲ್ಲರೂ ಸಹ ಹೋಗಿ ಆ ರೈತರ ಕಷ್ಟಸುಖವನ್ನು ನೆರವೇರಿಸ್ಕೊಂಡು ಬರುವಂಥ ವ್ಯವಸ್ಥೆ ಆಗ್ತಾ ಇದೆ. ಗ್ರಾಮಗಳಲ್ಲಿ ನಮ್ಮ ಗ್ರಾಮ, ನಮ್ಮ ತಾಲೂಕಲ್ಲಿ ಸುಮಾರು 43,000 ಗ್ರಾಮ ಸಮಿತಿಗಳಿದ್ದಾವೆ. ಗ್ರಾಮ ಸಮಿತಿಗಳು ಸುಮಾರು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ಜನರು ಇನ್ನೂ ಇದೇ ರೀತಿಯಾಗಿ ಹೆಚ್ಚಿನ ಜನ ಬರುವಂಥದ್ದು ಮಾಡ್ತಾ ಇದ್ದೀವಿ. ಗ್ರಾಮ ಗ್ರಾಮಗಳು ಸಹ ಸುತ್ತಿ ಒಂದು ಸಂಘಟನೆಯನ್ನು ಬಲಪಡಿಸಬೇಕು. ಆಗಲೇ ನಮ್ಮ ನಾರಾಯಣ ರೆಡ್ಡಿ ಸರ್ ಹೇಳ್ದಂಗೆ ರಚನಾತ್ಮಕವಾಗಿ, ಸಂಘಟನಾತ್ಮಕವಾಗಿ ಮತ್ತು ಆಂದೋಲನಾತ್ಮಕವಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಬಲೋ ಭಾರತ್ ಮಾತಾ.
ಸಾಮಾನ್ಯವಾಗಿ ಇವರು ಒಂದು 100 ವರ್ಷ ಗಂಟ ಬದುಕ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದ್ರೆ ಅಷ್ಟೊಂದು ಆರೋಗ್ಯವಾಗಿದ್ದರು ಅವರು. ಅಂತ ಒಂದು ಸ್ವಾಮಿಗಳು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅಂದರೆ ಇನ್ನೊಂದು ವಿಷಯ, ಯಾವಾಗಲೂ ನಾವು ಒಂದ್ಸರಿ ಹೋಗಲೇಬೇಕು. ಏನು ನಾವು ಸಾಯೋಕೆ ಖಚಿತ ಹುಟ್ಟಿದ್ದೀವಿ ಅಂದರೆ ಏನು ನಾವು ಮಾಡ್ತಾ ಇರ್ತಕ್ಕಂಥ ಜನಸೇವೆ ಇದೆಯಲ್ಲ, ಆ ಜನಸೇವೆ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬರ ಕಡೆಯಿಂದ ಶಾಖೆ ಮಾಡಿಸ್ಕೊಳ್ತೀರಾ, ನೀಟಾಗಿ ಒಬ್ಬರ ಪಣ ಬಿಡ್ತಾರಲ್ಲ, ಇದನ್ನ ನಾವು ಖುಷಿ ಪಡಬೇಕು ಅಲ್ವಾ? ಗಟ್ಟಿಗಿದ್ದಂಗೆ ವಯಸ್ಸಾದ್ಮೇಲೆ ಸುಮಾರು ಜನ ಇವತ್ತು ಎಷ್ಟೋ ಜನ ಇವತ್ತು ನರಕ ಅನುಭವಿಸ್ತಾ ಇದ್ದಾರೆ. ಪ್ರಾಣ ಹೋಗೋದೇನೆ ಈ ಕಡೆ, ಜೀವ ಇದ್ದಾನೆ ಎಷ್ಟೋ ಜನ ನಾನು ಮೊನ್ನೆ ನೋಡ್ತಾ ಇದ್ದೀವಿ. ಈ ನಾವು ಈಗ ಹುಟ್ಟಿದ್ದೀವಿ, ಎಲ್ಲ ನಮ್ಮ ಜವಾಬ್ದಾರಿ ಮುಗಿಸ್ಮೇಲೆ ನಾವು ಹೋಗೋ ಟೈಮಲ್ಲಿ ನೀಟಾಗಿ ಹೋಗೋದು ನಮ್ಗೆ ಮುಖ್ಯ. ಯಾಕಂದ್ರೆ ನಾವು ಮಾಡೋ ಕೆಲಸಗಳ ಮೇಲೆ ಡಿಪೆಂಡ್ ಅದು. ಅದು ನಾವು ಇಲ್ಲಿ ನಮ್ಮ ಒಂದು ಇದ್ರ ಮೇಲೆ ಮಾಡ್ತಾ ಇದ್ರೆ ಆರಾಮಾಗಿ ನಾವು ಈ ಒಂದು ಸಮಾಜವನ್ನು ಬಿಟ್ಟು ಹೋಗ್ತೀವಿ ಅಂತಕ್ಕಂಥ ನಾನು ಅವ್ರು ನೋಡಿದ್ರೆ ನನಗೆ ಖುಷಿ ಆಯಿತು, ಇಂಥ ಸಾವು ಬರ್ಬೇಕಪ್ಪ ಅಂತ ಹೇಳ್ಬಿಟ್ಟು. ಹಂಗೆ ಇವತ್ತು ಅವರ ಒಂದು ಈ ಒಂದು ಶ್ರದ್ಧಾಂಜಲಿ ಸಭೆ ಇಲ್ಲಿ ಒಂದೆರಡು ಮಾತುಗಳನ್ನು ಮಾತಾಡೋಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ನಾನು ಬಂದಿದ್ದಕ್ಕೆ ನನಗೂ ಒಂದು ಸ್ಫೂರ್ತಿ ಆಯಿತು. ನಾವು.